ನಮಸ್ಕಾರ, ಹುಳಿಯಾರು ವಾರ್ತೆಗಳಿಗೆ ಸ್ವಾಗತ. ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಚುನಾವಣೆ ಟಿಕೆಟ್ ಹಂಚಿಕೆ ಪ್ರಹಸನ ಮುಗಿದ ತಕ್ಷಣ ರಾಜಕಾರಣಿಗಳ ಪಕ್ಷಾಂತರ ಪರ್ವ ಆರಂಭವಾಗಿದೆ. ಹುಳಿಯಾರು ಗ್ರಾಮ ಪಂಚಾಯಿತಿಯ ಜೆಡಿಎಸ್ ಬೆಂಬಲಿತ 6 ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಬಿಜೆಪಿಯ ಇಬ್ಬರು ಕಾಂಗ್ರೆಸ್ ಮುಖಂಡ ಸಾಸಲು ಸತೀಶ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆಗೊಂಡರು. ಇವರ ಜೊತೆ ಅನೇಕರು ಕಾಂಗ್ರೆಸ್ ಸೇರ್ಪಡೆಗೊಂಡರು. ಗ್ರಾಮ ಪಂಚಾಯಿತಿ ಹ್ಯಾಟ್ರಿಕ್ ಸದಸ್ಯ ಬಡ್ಡಿ ಪುಟ್ಟರಾಜು, ಸಿದ್ದಗಂಗಮ್ಮ, ಎಸ್ಆರ್ಎಸ್ ದಯಾನಂದ್, ಒಳಗೆರೆಹಳ್ಳಿ ಶಿವಾಜಿ, ಪುಟ್ಟಿಬಾಯಿ, ಕೆಂಪಮ್ಮ ಇವರು ಜೆಡಿಎಸ್ ತೊರೆದು ಕಾಂಗ್ರೆಸ್ ಸೇರಿದರೆ, ಬಿಂದು ರಮೇಶ್ ಬಾಬು, ಸೋಮಜನಪಾಳ್ಯದ ಪಂಕಜಮ್ಮ ಅವರು ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿದರು. ಈ ಸಂದರ್ಭದಲ್ಲಿ ವಕೀಲ ರಮೇಶ್ ಬಾಬು, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಕಿಟ್ಟಪ್ಪ, ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಶಂಕರ್, ವೈಎಸ್ ಪಾಳ್ಯದ ಖಾದರ್, ಗುಜ್ಜರಿ ನಾಗಣ್ಣ, ಲಕ್ಷ್ಮಣ್, ವರದರಾಜು ಸೇರಿದಂತೆ ಅನೇಕರು ಕಾಂಗ್ರೆಸ್ಗೆ ಸೇರಿದರು. ಜಿಲ್ಲಾ ಪಂಚಾಯಿತಿ ಕಾಂಗ್ರೆಸ್ ಅಭ್ಯರ್ಥಿ ವೈಸಿ ಸಿದ್ದರಾಮಯ್ಯ, ತಾಲೂಕ್ ಪಂಚಾಯಿತಿ ಅಭ್ಯರ್ಥಿ ಕೆಎಂಎಲ್ ಕುಮಾರ್, ಹುಳಿಯಾರು ಕಾಂಗ್ರೆಸ್ ಬಿಎಂಎಸ್ ಘಟಕದ ಅಧ್ಯಕ್ಷ ಧನುಷ್ ರಂಗನಾಥ್, ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ಎಚ್ ಅಶೋಕ್, ಪ್ರಧಾನ ಕಾರ್ಯದರ್ಶಿ ಎಚ್ಆರ್ ವೆಂಕಟೇಶ್, ಯಳ್ನೋಡು ವಿವಿಎಸ್ಎಸ್ಎನ್ ನಿರ್ದೇಶಕ ಸಿದ್ದೇಶ್, ಮುಖಂಡ ಉಮೇಶ್, ಕುಮಾರ ರೈ, ತಿಮ್ಮರಾಜು, ತೇಜು ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
కాంగ్రెస్ పార్టీ హస్తం గుర్తు, కాంగ్రెస్ పార్టీ హస్తం గుర్తు. మూడు రంగుల ముచ్చటైన జెండమ్మో, మన ఖ్యాతిని నిలిపినట్టి కాంగ్రెస్ జెండమ్మో.
మూడు రంగుల ముచ్చాటైన జెండమ్మో, మన ఖ్యాతిని నిలిపినట్టి కాంగ్రెస్ జెండమ్మో.
భారత స్వాతంత్ర్యం చేసిన బంగారు జెండమ్మో, బడుగు వర్గాల బంధు కాంగ్రెస్ జెండమ్మో.
భారత స్వాతంత్రం చేసిన బంగారు జెండమ్మో, బడుగు వర్గాల బంధువు కాంగ్రెస్ జెండమ్మో.